ಸರ್, ನ್ಯಾಯ ಕೊಡಿಸ್ಬೇಕು ಸರ್. ಈ ತರ ದುಡ್ಡು ಕೊಟ್ಟು ಕೇಸ್ ಎಲ್ಲ
ಮೈ ಮೈ ಕಾಡ್ರನ್ ಚರ್ಮ.
ಇಪ್ಪತ್ಮೂರು ವರ್ಷದ ಸರ್ ತಂಗಿ ಎಷ್ಟು ಜೀವನ ಮಾಡ್ತಾರೆ ಸರ್. ಈ ತರ ಜೀವ ಎಲ್ಲ ತೆಗ್ದು.
ಅಲ್ಲಲ್ಲ, ಅವಾಗ್ಲೇ ಮಾಡಿದ್ರು.
ಆವಾಗ್ಲೇ ಏನ್ ಮಾಡಿದ್ರ? ದುಂಬಿ ಗಲಾಟೆ ಅಂತ
ಸರ್, ನೀವು ಬಂದು ನೀವು ಕೇಳಿ ಹೋದ್ಮೇಲೆ ಅವರು ರೆಸ್ಪೆಂಟೇ ಮಾಡಿಲ್ಲ ಸರ್ ನಮಗೆ.
ಯಾವಾಗ?
ಅವತ್ತು ಬಂದು ಹೋದ್ರಲ್ಲ ಫಸ್ಟ್ನೇ ದಿವಸ, ಆಮೇಲೆ ರೆಸ್ಪೆಂಟೇ ಮಾಡಿಲ್ಲ ನಮಗೆ.
ನನ್ನ ಹತ್ರ ಯಾಕೆ ಬರ್ಲಿಲ್ಲ ನೀವು?
ಹೋಗ್ಬೇಡಿ, ಮಾಡ್ತೀನಿ ಕೇಸು ಅಂತ ಹೇಳಿ ಸರ್ ಅವರು.
ಕೇಸ್ ಮಾಡಿದ್ರು, ಮತ್ತೇನಾರ?
ಆಮೇಲೆ ಎಲ್ಲ ಸತ್ ಮೇಲೆ ಬರೋದು.
ಯಾರು? ಏ, ನನಗೆ ಗೊತ್ತಿಲ್ಲ. ಯಾರಿಗೆ? ನನಗೆ ಗೊತ್ತಿಲ್ಲ. ಶಮಿ ವಿಚಾರ ಶಮಿ ಗೊತ್ತುತ್ತೋ ಇಲ್ವೋ ನನಗೆ ಯಾರು ಹೇಳಿಲ್ಲ.
ಬೆಳಗ್ಗೆನೆ ಸಾಹೇಬ್ರಿಗೆ.
ನನಗೆ ಯಾರು ಹೇಳಿಲ್ಲ. ನನಗೆ ನೋಡಯ್ಯ, ನನಗೆ ಹೇಳ್ತೀನಿ ಕೇಳು, ನನಗೆ ಯಾರು ಹೇಳಿಲ್ಲ. ಶಿವಲಿಂಗೇಗೌಡರು ಒಪ್ಕೊಂಡಿದ್ದಾರೆ. ಆ ನೆರವನ್ನ ಕೊಟ್ಟು ಆ ಕುಟುಂಬಕ್ಕೆ ಆರ್ಥಿಕ ಬಲವನ್ನ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇನ್ನು ಸತ್ತರನ್ನು ಎಬ್ರಿಸ್ಕೊಂಬತ್ತೀನಿ ಅಂತ ಹೇಳಕ್ಕಾಗಲ್ಲ. ಬಟ್ ಅವ್ರು ಯಾರು ಆ ಕೆಲಸ ಮಾಡಿದ್ದಾರೆ, ನೀಚ ಕೆಲಸನ, ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ರಲ್ಲೂ ನಾವು ಆ ಭಗವಂತ ಇದ್ದಾನೆ, ಅದು ದೇವ್ರು ಕಾಪಾಡ್ತಾನೆ.
ನೋಡಿ ಅಲ್ಲಿದ್ದಾರೆ ಮಗಳು, ಮಗಳು ತಾಯಿ ನೋಡಿ, ತಾಯಿ ಅಲ್ಲಿದ್ದಾರೆ ನೋಡಿ, ಅವ್ರ ತಾಯಿ.
ಗಂಟೆಗೆ ನಮ್ಮ ಚಿಕ್ಕ ವಿಚಾರಕ್ಕೆ ನಿಂತಿದ್ದವರಿಗೆ ಹೊಡೆದು ಗಾಯ ತಲೆಗೆ ಏಟಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್, ತುರ್ತು ಚಿಕಿತ್ಸೆಗಾಗಿ arsikere ಗೆ ತೊಗೊಂಡೋಗಿ, arsikere ಯಿಂದ ನಾವು ಮತ್ತೆ ಹಾಸನಕ್ಕೆ ತೊಗೊಂಡೋದು. Hasssn ದಲ್ಲಿ Hassan ತಗೋವರೆಗೂ ಚೆನ್ನಾಗಿದ್ದ ಅವನು. Hassan Hasssn ದಲ್ಲಿ ಸಿ ಟಿ ಸ್ಕ್ಯಾನ್ ಮಾಡಿ ನಾವು ಮುಂದಿನ ಹಾಸ್ಪ ಇದಕ್ಕೆ ಬಶೀರ್ ಹಾಸ್ಪಿಟಲ್ ಹತ್ರ ಅಡ್ಮಿಟ್ ಮಾಡಿದ್ವು. ಅಲ್ಲಿ ಅವರು ಟ್ರೀಟ್ಮೆಂಟ್ ಮಾಡಿದ್ರು. ಟ್ರೀಟ್ಮೆಂಟ್ ಐದು ದಿನ ಹೆಚ್ಚು ಕಡಿಮೆ ಕಮ್ಸ ಹೆಚ್ಚು ಕಡಿಮೆ ಸೋಮವಾರದಿಂದ ಸೋಮವಾರದಿಂದವ ನಿನ್ನೆವರೆಗೂ ಅಲ್ಲೇ ಟ್ರೀಟ್ಮೆಂಟ್ ಆಗಿರೋದು. ಅಲ್ಲಿವರೆಗೂ ಸಹ ಯಾವುದೇ ರೀತಿಯ ಕ್ರಮನ ಕಾನೂನು ಕ್ರಮ ಪೊಲೀಸ್ ಇಲಾಖೆ ಆಗಲಿ. ಹೊಡೆದಿದ್ದು ಇಂದಿರಾನಗರದಲ್ಲಿ ಕೆಲವೊಂದು ವ್ಯಕ್ತಿಗಳು ಹೊಡೆದಿದ್ದಾರೆ. ಹೆಸರುಗಳು ಹೆಸರುಗಳು ಸರಿಯಾಗಿ ಸಲ್ಮಾನು, ಇಮ್ರಾನು, ನಾವು ಫರ್ಹಾನು. ಯಾಕೆಂದ್ರೆ ಆ ಜಾಗದಲ್ಲಿ ನಾವು ಇರಲಿಲ್ಲ. ಅದನ್ನು ನಾವು ಪೊಲೀಸ್ ಇಲಾಖೆಗೆ ನಾವು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಆದ್ರೂ ಏನಾಗಿದೆ ಅಂದರೆ
ನಿಮ್ಮ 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 ಪತ್ರಿಕಾಗೋಷ್ಠಿಲಿ ಕೂತಿದ್ದಲ್ಲ, ಆಗಲೂ ನನಗೆ ಗೊತ್ತಿಲ್ಲ ಇದು ಏನು ಘಟನೆ, ಇದೇನು ವಿಚಾರ ಅಂತ ಗೊತ್ತಿಲ್ಲ. ಇದು ನಾನು ಪತ್ರಿಕಾಗೋಷ್ಠಿ ಮುಗಿದು ಬಂದ ಮೇಲೆ ನನಗೆ ವಿಚಾರ ಗೊತ್ತಾಯಿತು. ನಾನೆಲ್ಲ ಅಲ್ಲಿಂದ ಹಾಸನದಿಂದ ಇಲ್ಲಿ ಬರೋವರೆಗೂ ಎಲ್ಲರಿಗೂ ಫೋನ್ ಮಾಡ್ಕೊಂಡೇ ಬಂದೆ. ಎಸ್ ಪಿ ಅವರಿಗೆ ಅದನ್ನ ಹಿಡಿದು, ಡಿ ವೈ ಎಸ್ ಪಿ ಅವರಿಂದ ಹಿಡಿದು ಎಲ್ಲರಿಗೂ ಫೋನ್ ಮಾಡ್ಕೊಂಡೇ ಬಂದೆ. ಇದು ಏನಾಗಿದೆ ಅಂದರೆ, ಘಟನೆ ಒಂದು ಚಿಕ್ಕ ಎರಡು ಮಕ್ಕಳ ಒಂದು ಆಟ ಅಷ್ಟೇ, ಒಂದು ಆಟ, ಏನಿಲ್ಲ. ಇವನ ಮೇಲೆ ನೀರು ಅವ್ರ ಎರಚೇರೆ ಅಮ್ಮ, ಅದಕ್ಕೋಸ್ಕರ ಆದದ್ದನ್ನ ಇದು ದೊಡ್ಡದು ಮಾಡ್ಕೊಂಡು ಎಲ್ಲೋ ಒಂದು ಶಾಪ್ಗೆ ಹೋದಾಗ ಭೇಟಿಯಾಗಿ ಅಲ್ಲಿಂದ ಬಂದು ಹೊಡೆದಾಡಿ ನೂಕಿ ತಳ್ಳಿ ಈ ಮನುಷ್ಯನಿಗೆ ತಳ್ಳಿದ್ದಾರೆ, ನೂಕಿದ್ದಾರೆ ಹೊಡೆದಾಡ್ತಂಡು. ಇವ್ರಿಗೆ ಏಟು ಬಿದ್ದುಬಿಟ್ಟಿದೆ, ಇಂಜುರಿ ಬಿದ್ದು ಪಾಪ ಡೆತ್ ಆಗಿದೆ. ಭಾಳ ದೊಡ್ಡ ಮನುಷ್ಯ, ಇಡೀ arsikere ಎಲ್ಲರೂ ಹೇಳ್ತಾರೆ ಭಾಳ ದೊಡ್ಡ ಮನುಷ್ಯ, ಭಾಳ ಒಳ್ಳೆಯವನು, ಭಾಳ ಇಂಥ ಮನುಷ್ಯನಿಗೆ ಹಿಂಗೆ ಆಗಬಾರ್ದಾಯ್ತು ಅಂತೇಳಿ ಇದಾಯಿತು. ಇಲ್ಲಿ ಏನಾಗಿದೆ, ಅವನು ಏನು ಹೊಡೆದಿದ್ದಾರೆ ಅವರು, ಇದು ಮಕ್ಕಳ ಆಟ ಅಂತ ಬಿಡಬೇಕಾಯ್ತು, ಇದನ್ನ ಈ ಮಟ್ಟಕ್ಕೆ ತಗೊಂಡೋಗ್ಬಾರ್ದಾಯ್ತು. ಮಕ್ಕಳದನ್ನ ತಗೊಂಡು ದೊಡ್ಡದು ಮಾಡ್ಕೊಂಡು ಒಬ್ಬ ಕೌನ್ಸಿಲರ್ ಕೌನ್ಸಿಲರು ಇದ್ದಾನೆ ಅಲ್ಲಿ ಇಮ್ರಾನ್ ಅಂತ, ಇನ್ನೊಬ್ಬ ಈ ಅದೇಂತ ಇಲ್ಲೊಂದು ಸ್ಟೀಲ್ ಇದೆ, ಅವನು ಸ್ವಲ್ಪ ದುರಾಂಕಾರದ ಮತ್ತೆ ಮಾತಿದೆ, ಅವನು ನನಗೂ ಏನೇನೋ ಮಾತಾಡಿದ್ದಾನೆ, ಅದು ಮಾತಾಡೋದು ಬೇಡ, ನನ್ನ ಮುನ್ನ ಅಂತ ಅವನು ಎಲ್ಲರಿಗೂ ಮಾತಾಡ್ತಾನೆ, ಯಾರು ಲೆಕ್ಕಕ್ಕಿಲ್ಲ ಅವನಿಗೆ. ಅವನು ಸೇರ್ಕೊಂಡು ಹೋಗಿ ಹೊಡೆದಿದ್ದಾರೆ. ಅವನು ಹೊಡೆದಾಟ್ಕೋ ಏನು ಮಾಡಿದ್ರು ಅದೆಲ್ಲ ನನಗೆ ಯಾರ್ಯಾರು ಸೇರಿದ್ರು ಹೊಡೆದಕ್ಕೆ ಏನು ಅಂತ ಅದೆಲ್ಲ ಇನ್ನೂ ಡೀಟೇಲ್ ಬಂದಿಲ್ಲ. ಅಲ್ಲಿ ಆದಮೇಲೆ ಇವರು ನಮ್ಮಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ತಪ್ಪು ಮಾಡಿದ್ದಾರೆ. ಇದರಲ್ಲೇ ಅವನಿಗೆ ಎರಡು ಜನಕ್ಕೂ ಒಂದೊಂದು ಸಣ್ಣ ಸಣ್ಣ ಕೇಸ್ ಹಾಕಿದ್ದಾರೆ. ಅದು ಇಷ್ಟು ಇಂಜುರೀಸ್ ಆದಮೇಲೆ ಇವನಿಗೆ ಸಾವು ಬದುಕಿನ ಮೇಲೆ ಅನ್ಕಾನ್ಸಿಯಸ್ ಅಲ್ಲಿ ಇದ್ಮೇಲೆ ಅದನ್ನು ತ್ರೀ not seven ತಗೊಂಡು ಅದನ್ನು ಅವರನ್ನು ಆಗಲೇ ಅವರನ್ನು ಅರೆಸ್ಟ್ ಮಾಡಬೇಕಾಯ್ತು. ಆಮೇಲೆ ಇವ್ರದ್ದು ಎಂಥದಾರ ಚಿಕ್ಕ ಗಲಾಟೆ ಆದ್ರೆ ಅದಕ್ಕೂ ಒಂದು ಹಾಕ್ಲಿ, ಅದು ಬೇಡ ಅನ್ನಲ್ಲ, ಅವ್ರಿಗೆ ಏನಾರು ಏಟಾಗಿದೆ. ಬಟ್ ತ್ರೀ not ಸೆವೆನ್ಗೆ ಹಾಕ್ದಲ್ಲೇ ಆರು ದಿವಸಗಳ ಕಾಲ ಇವರು ಅವನು ಬಶೀರು ಆಪ್ರೇಷನ್ ಮಾಡಿದ್ದಾರೆ. ಬಶೀರ್ದು ಸ್ವಲ್ಪ ತಪ್ಪಿದೆ. ನನ್ನ ಮಿತಿಗೆ ಹೆಟ್ಗಲ್ಲ ಈ ಕೇಸ್ ಅಂದಮೇಲೆ ಅವ್ರು ಯಾರು ಏನೇ ಹೇಳಿ ಪಾಪ ಏನೋ ಮಾಡ್ತಾರೆ ಅಂತೇಳಿ ಬಿಟ್ಟಿದ್ದಾರೆ. ನಿಮಾನ್ಸ್ಗೆ ಹೋಗೋ ಕೇಸ್ ಇದು. ಇದು ತಗೊಂಡ್ರೆ ಯಾವತ್ತೂ ಬುಲ್ಡ್ ಗೇಟ್ ಆದ ತಕ್ಷಣ ನಾನು ಬಶೀರ್ ಅವರಿಗೆ ಭಾಳ ಸಾರಿ ಹೇಳಿದ್ವಿ, ನೋಡ್ರಿ ಇಲ್ಲೆಲ್ಲಾರ ಕೈಯೋ ಕಾಲೋ ಇದೋ ಏನಾರ ಆದರೆ ನನ್ನ ತಮ್ಮ ಒಬ್ಬ ಹಿಂಗೆ ಸತ್ತೋದ, ನನ್ನ ತಮ್ಮನ ನನ್ನ ಸ್ವಂತ ತಮ್ಮ ಬಶೀರ್ ಅವ್ರ ಹಾಕ್ಸ್ಬಿಟ್ರೆ ಹಿಂಗೆ ಸತ್ತ, ಅದು ಮೆದುಳ್ದು ಕಾಯಿಲೆ, ಇವ್ರಿಗೆ ಮೆದುಳು ಟ್ರೀಟ್ಮೆಂಟ್ ಇಲ್ಲ, ಸತ್ತೋದ. ಇದನ್ನ ಆಗ್ಲೇ ನಿಮಾನ್ಸಿಗೆ ಕಳಿಸ್ಬೇಕಾಯ್ತು.
ನಾಲ್ಕು ಲಕ್ಷನೋ ಐದು ಲಕ್ಷನೋ ಬಿಲ್ ಮಾಡಿ ತಗೊಂಡು ಕಳ್ಸಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ ತಡ್ರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ.
ಹೋದ್ಮೇಲೆ ಕಳ್ಸಿದ್ದಾರೆ ನಿಮಾನ್ಸ್ಗೆ.
ಆಮೇಲೆ ನೀನ್ ಕೇಳ್ದಾಗ ಹೇಳಿವಂತೆ, ನೀನ್ ಕೇಳ್ದಾಗ ಹೇಳಿವಂತಡಿ.